ಜಯ ಬೋಲೋ ಚೌಬೀಸೋ ಭಗವಾನ್ ಕಿ ಜಯ, ಬೋಲೋ ಆದಿನಾಥ ಭಗವಾನ್ ಕಿ ಜಯ, ಬೋಲೋ ಭರತ ಭಗವಾನ್ ಕಿ. ಸದ್ಧರ್ಮ ಬಂಧುಗಳೇ, ಇವತ್ತಿನ ದಿವಸ ಭರತೇಶ ವೈಭವ ಪ್ರ ಪ್ರವಚನ ಮಾಲಿಕೆಯೊಳಗ ಒಂದನೇ ಮಾಲಿಕೆಯ ಬಗ್ಗೆ ನಾನು ಇವತ್ತು ಕೆಲವು ಮಾತು ಹೇಳ ಬಯಸಿದ್ದೇನೆ. ಕೆಲವರು ನನಗೆ ಭರತೇಶ ವೈಭವ ಕುರಿತು ಪ್ರವಚನ ಮಾಡಿರಿ ಅಂತ ಹೇಳಿದಾಗ ಅವರ ಮಾತಿಗೆ ಒಪ್ಪಿ ನಾನು ಹನ್ನೆರಡು ಮಾಲಿಕೆಯನ್ನು ತಯಾರು ಮಾಡಿದ್ದೇನೆ. ಇವತ್ತಿನ ದಿವಸ ಈಗ ಮೊದಲು ಒಂದನೇ ಮಾಲಿಕೆಯನ್ನು ಬೋಧಿಸುತ್ತೇನೆ. ಭಗವಾನ್ ಮಹಾವೀರರ ಉಪದೇಶವು ಜಿನವಾಣಿಯ ರೂಪದಲ್ಲಿ ಗಣಧರರ ಹಾಗೂ ಆಚಾರ್ಯರುಗಳ ಮೂಲಕ ಪ್ರವಹಿಸುತ್ತಾ ಬಂದು ಭವ್ಯಾತ್ಮರ ಹೃದಯ ಕಮಲದ ತನಕ ಬಂದು ತಲುಪಿದೆ. ಜೈನ ದರ್ಶನದಲ್ಲಿ ಬರುವ ಅನೇಕ ತತ್ವ ಸಿದ್ಧಾಂತಗಳನ್ನು ಆತ್ಮಕಲ್ಯಾಣಕ್ಕಾಗಿಯೇ ಆಚಾರ್ಯರು ತಿಳಿಸಿದ್ದಾರೆ. ಶ್ರಾವಕ ಶ್ರಾವಿಕೆಯರನ್ನು ಧನ್ಯಗೊಳಿಸಿದ್ದಾರೆ. ಈ ಕಾರ್ಯವು ನಿರಂತರವಾಗಿ ನಡೆದು ಬಂದಿರುವುದು ನಮ್ಮ ಭಾಗ್ಯವೇ ಸರಿ. ಅವರಿಗೆ ನಾವು ಎಷ್ಟು ಋಣಿಯಾದರೂ ಕಡಿಮೆಯೇ. ಕ್ರಿಸ್ತಶಕ ಎಪ್ಪತ್ತ್ಮೂರು ರಿಂದ ಒಂದು ನೂರ ಐದು ಈ ಭಾ ಸಮಯದಲ್ಲಿ ಆಚಾರ್ಯ ಧರ್ಸೇನರು ಗುಜರಾತ್ ರಾಜ್ಯದ ಸೌರಾಷ್ಟ್ರದ ಗಿರಿನಾರ್ ಪರ್ವತದ ಚಂದ್ರಗುಹೆಯಲ್ಲಿ ಇದ್ದರು. ಇವರಿಗೆ ಆಗ್ರಾಯಣಿ ಪೂರ್ವದ ಪಂಚಮ ವಸ್ತುವಿನ ನಾಲ್ಕನೆಯ ಕರ್ಮ ಪ್ರಾಭೃತದ ಜ್ಞಾನವಿತ್ತು. ಅವರು ತಮ್ಮ ಅವಸಾನದ ನಂತರ ಶ್ರುತವು ನಷ್ಟವಾಗಬಾರದೆಂದು ಆಚಾರ್ಯ ಪುಷ್ಪದಂತ ಹಾಗೂ ಭೂತಬಲಿಗಳನ್ನು ಕರೆಸಿಕೊಂಡು ತಮ್ಮಲ್ಲಿರುವಂತಹ ಶ್ರುತಜ್ಞಾನವನ್ನು ಅವರಿಗೆ ಉಪದೇಶಿಸಿದರು. ಇವರಿರುವರಿಂದ ಮುಂದೆ ಶ್ರುತವು ಲಿಪಿಬದ್ಧವಾಯಿತು. ಈ ಶ್ರುತವು ಮುಂದೆ ನಾಲ್ಕು ವಿಭಾಗಗಳಲ್ಲಿ, ಅಂದರೆ ಪ್ರಥಮಾನುಯೋಗ, ಕರ್ಣಾನುಯೋಗ, ಚರಣಾನುಯೋಗ ಮತ್ತು ದ್ರವ್ಯಾನುಯೋಗವೆಂದು ರಚನೆಗೊಂಡವು. ಪ್ರಥಮಾನುಯೋಗದಲ್ಲಿ ಅರವತ್ತ್ಮೂರು ಶಲಾಕ ಪುರುಷರ ಚರಿತ್ರೆ ಬರುವುದು. ಕರ್ಣಾನುಯೋಗದಲ್ಲಿ ಮೂರು ಲೋಕಗಳ ವರ್ಣನೆ ಇದೆ. ಚರಣಾನುಯೋಗದಲ್ಲಿ ಮುನಿ ಹಾಗೂ ಶ್ರಾವಕರ ಆಚರಣೆ ಕುರಿತು ಮತ್ತು ದ್ರವ್ಯಾನುಯೋಗದಲ್ಲಿ ಏಳು ತತ್ವಗಳು, ಐದು ಅಸ್ಥಿಕಾಯಗಳು, ಒಂಬತ್ತು ಪದಾರ್ಥಗಳು, ಆರು ದ್ರವ್ಯಗಳು ಮುಂತಾದ ವಿಷಯಗಳ ಕುರಿತು ಹಾಗೂ ಅನೇಕ ಸಿದ್ಧಾಂತಗಳ ಕುರಿತು ವರ್ಣನೆ ಇದೆ. ಬೇರೆ ಬೇರೆ ಭಾಷೆಗಳಲ್ಲಿ ಸಾಹಿತ್ಯವು ಶ್ರುತವು ಕಾವ್ಯ ಹಾಗೂ ಸಾಹಿತ್ಯ ರೂಪದಲ್ಲಿ ನಿರ್ಮಾಣವಾಗತೊಡಗಿತು. ಅದೇ ಪ್ರಕಾರ ಕನ್ನಡ ಭಾಷೆಯಲ್ಲಿಯೂ ಸಹಿತ ಸಾಹಿತ್ಯ ರಚನೆಯಾಗತೊಡಗಿತು. ಕನ್ನಡ ಸಾಹಿತ್ಯವೆಂದರೆ ಜೈನ ಕವಿಗಳು ರಚಿಸಿದ ಸಾಹಿತ್ಯವೆಂದೇ ಹೇಳಬಹುದಾಗಿದೆ.
ಸಂಸ್ಕೃತ ವಾಂಗ್ಮಯಕ್ಕೆ ಹೇಗೆ ವಾಲ್ಮೀಕಿ ಕವಿಯು ಆದಿಕವಿಯಾಗಿರುವನೋ ಹಾಗೆ ಕನ್ನಡಕ್ಕೆ ಜೈನನಾಗಿದ್ದ ಪಂಪನನ್ನು ಆದಿಕವಿ ಎಂದು ಎಲ್ಲ ವಿದ್ವಾಂಸರು ಕೂಡಿ ನಿರ್ಧರಿಸಿದರು. ಆ ಸಂದರ್ಭದಲ್ಲಿ ಕವಿಶ್ರೇಷ್ಠ ರತ್ನತ್ರಯರಾದ ಪಂಪ, ಪನ್ನ, ರನ್ನರು ತಮ್ಮ ಶ್ರೇಷ್ಠ ಕೃತಿಗಳ ಮೂಲಕ ಕನ್ನಡ ಸಾಹಿತ್ಯವನ್ನು ಶ್ರೀಮಂತಗೊಳಿಸಿದರು. ಕನ್ನಡ ಸಾಹಿತ್ಯದ ಪರಿಮಳವನ್ನು ಎಲ್ಲೆಡೆ ಅರಳಿಸಿದರು. ಅದಕ್ಕಾಗಿ ಕನ್ನಡ ಸಾಹಿತ್ಯದ ಅಧ್ಯಯನ ಮಾಡಬೇಕಾದರೆ ಜೈನ ಕವಿಗಳು ರಚಿಸಿದಂಥ ಸಾಹಿತ್ಯವನ್ನು ಅಧ್ಯಯನ ಮಾಡಬೇಕಾಗುತ್ತದೆ. ಮುಂದೆ ಜನ್ನ, ನಾಗಚಂದ್ರ, ರತ್ನಾಕರ ಮುಂತಾದ ಅನೇಕ ಕವಿಗಳು ಅನೇಕ ಕೃತಿಗಳನ್ನು ರಚಿಸಿದರು. ಇವರೆಲ್ಲರೂ ಜನಭಕ್ತರಾಗಿ, ಕವಿಗಳಾಗಿ, ಸಾಹಿತಿಗಳಾಗಿ, ಪ್ರಜಾಪ್ರೇಮಿಗಳಾಗಿ ನಾಡು ನುಡಿಯ ಸೇವೆ ಸಲ್ಲಿಸು ಅಮರರಾದರು. ಅವರ ಕೃತಿಗಳು ಅಂದಿನಿಂದ ಇಂದಿನವರೆಗೂ, ಮುಂದೆ ಎಂದೆಂದಿಗೂ ಅಮರವಾಗಿ ನಾಡಿನ ಜನತೆಗೆ ಸಾಹಿತ್ಯದ ರಸೌತಣ ನೀಡುತ್ತಿರುತ್ತವೆ. ಕನ್ನಡ ನಾಡಿನ ಸಾಂಸ್ಕೃತಿಕ ಬದುಕಿನಲ್ಲಿ ಅವರೆಲ್ಲರೂ ಕೀರ್ತಿ ಪಡೆದು ಮಹಾಚೇತನರಾಗಿದ್ದಾರೆ. ಗುಣದೃಷ್ಟಿಯವರಾಗಿ, ತಮಗೆ ಆಶ್ರಯ ನೀಡಿದವರಿಗೆ ಉಪಕಾರಿಗಳಾಗಿ ಮೆರೆದಿದ್ದಾರೆ. ಅವರೆಲ್ಲರೂ ಧಾರ್ಮಿಕ, ಆಧ್ಯಾತ್ಮಿಕ, ಲೌಕಿಕ ಕಾವ್ಯ ಗ್ರಂಥಗಳನ್ನು ರಚಿಸಿದ್ದಾರೆ. ಜೈನ ದರ್ಶನದೊಂದಿಗೆ ಮಾನವೀಯತೆ ಹಾಗೂ ಸಾಮಾಜಿಕತೆಯನ್ನು ಅಳವಡಿಸಿಕೊಂಡು ಕೃತಿಗಳನ್ನು ಬಹುಮುಖ ಉಪಯೋಗವಾಗುವಂತೆ ರಚಿಸಿದ್ದಾರೆ. ಈಗ ಕವಿ ರತ್ನಾಕರನ ಕುರಿತು ಹಾಗೂ ಅವನು ರಚಿಸಿದ ಮುಖ್ಯ ಕೃತಿಯಾದ ಭರತೇಶ ವೈಭವದ ಕುರಿತು ತಿಳಿಯೋಣ. ಪ್ರಥಮಾನುಯೋಗದ ಗ್ರಂಥಗಳಲ್ಲಿ ಮಹಾಪುರಾಣವು ಅತ್ಯಂತ ಪ್ರಸಿದ್ಧವಿದೆ. ಮುಂದೆ ಪ್ರಥಮ ತೀರ್ಥಂಕರ ಆದಿನಾಥರ ಹಿರಿಯ ಪುತ್ರ ಭರತ ಚಕ್ರವರ್ತಿಯನ್ನು ತನ್ನ ಕಾವ್ಯದ ಕಥಾನಾಯಕನನ್ನಾಗಿ ಮಾಡಿಕೊಂಡು ರತ್ನಾಕರ ಕವಿಯು ಕನ್ನಡದಲ್ಲಿ ಎಂಬತ್ತು ಸಂಧಿಗಳಲ್ಲಿ ಬೃಹತ್ ಕಾವ್ಯವನ್ನು ಸಾಂಗತ್ಯ ಧಾಟಿಯಲ್ಲಿ ರಚಿಸಿದ್ದಾನೆ. ಈ ಕೃತಿಯೇ ಭರತೇಶ ವೈಭವ. ಈ ಕೃತಿಯಲ್ಲಿ ಕವಿಯು ಭರತ ಚಕ್ರವರ್ತಿಯ ಬಾಹ್ಯ ವೈಭವದೊಂದಿಗೆ ಅಂತರಂಗದ ವೈಭವವನ್ನು ಕೂಡ ಬಹು ಸುಂದರವಾಗಿ ಹಾಗೂ ಸುಲಭವಾಗಿ ರಚಿಸಿದ್ದಾನೆ. ಮಾನವ ಜೀವನಕ್ಕೆ ಈ ಕೃತಿಯು ಕೈದೀವಿ ಕೈದೀವಿಗೆಯಾಗಿದೆ. ಇಂಥ ಕೃತಿ ಮತ್ತೊಂದಿಲ್ಲವೆಂದು ಎಲ್ಲ ಕವಿಗಳು ವಿದ್ವಾಂಸರು ಹೇಳುತ್ತಾರೆ. ಇಷ್ಟೇಕೆ ರಾಷ್ಟ್ರಕವಿ ಕುವೆಂಪುರವರು ಮಹಾಜ್ಞಾನಿಗಳು, ಕವಿಗಳು, ಸಾಹಿತಿಗಳು ಅವರು ಕೂಡ ಈ ಭರತೇಶ ವೈಭವದಂತಹ ಕಾವ್ಯ ಯಾವ ಬೇರಾವ ಭಾಷೆಯಲ್ಲಿಯೂ ಇಲ್ಲವೇ ಇಲ್ಲವೆಂದು ಹೇಳಿದ್ದಾರೆ. ಏಕೆಂದರೆ ಈ ಕಾವ್ಯ ಗ್ರಂಥದಲ್ಲಿ ಭೋಗವೂ ಇದೆ, ಯೋಗವೂ ಇದೆ, ಕೊನೆಯಲ್ಲಿ ತ್ಯಾಗವೂ ಇದೆ. ಆನಂದ ಉಕ್ಕಿರುವಂತೆ ರಚಿಸಿರುವುದು ತುಂಬ ಶ್ಲಾಘನೀಯವಾಗಿದೆ.
ಇದರಲ್ಲಿ ಭರತೇಶನ ಕೌಟುಂಬಿಕ ವ್ಯವಸ್ಥೆ, ರಾಜ್ಯಕಾರುಭಾರ, ರಸಿಕ ಜೀವನ, ಸಾಹಿತ್ಯ, ಸಂಗೀತ, ಭರತೇಶ ಅವನ ದಿನಚರಿ, ಧ್ಯಾನ ಮಾಡುವುದು, ಆತ್ಮಚಿಂತನೆ, ಭಕ್ತಿ, ಭೇದ ವಿಜ್ಞಾನ, ಹಂಸಕಲೋಪಾಸನೆ, ಮಕ್ಕಳ ಲಾಲನೆ ಪಾಲನೆ, ಯುದ್ಧ ಕಲೆ ಮುಂತಾದ ಅನೇಕ ವಿಷಯಗಳನ್ನು ಕವಿಯು ಮನಸ್ಸಿಗೆ ಮುದ ನೀಡುವ ರೀತಿಯಲ್ಲಿ ಮೂಡಿ ಬ ತಿದ್ದಿದ್ದಾನೆ. ಅದಕ್ಕಾಗಿ ಭರತೇಶ ವೈಭವ ಕಾವ್ಯದ ರಸಗ್ರಹಣದ ಮೊದಲು ಇದನ್ನು ಬರೆದಂಥ ಕವಿರತ್ನಾಕರನ ಕುರಿತು ಸ್ವಲ್ಪ ತಿಳಿಯುವುದು ಕೂಡ ಬಹು ಮುಖ್ಯವೆನಿಸುತ್ತದೆ. ಹದಿನೈದು ಹದಿನಾರನೇ ಶತಮಾನದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯು ಜೈನ ಅರಸು ಮನೆತನಗಳಿಂದ ಪ್ರಸಿದ್ಧಿ ಪಡೆದಿತ್ತು. ಎಲ್ಲ ರಾಜಮನೆತನಗಳು ಅತ್ಯಂತ ಪ್ರಭಾವಶಾಲಿಯಾಗಿದ್ದವು. ಇಲ್ಲಿ ಅರಸರು ಯುದ್ಧ ಕಲೆಯೊಂದಿಗೆ ಕಲೆ, ಸಾಹಿತ್ಯ, ಸಂಗೀತ ಮುಂತಾದ ವಿಷಯಗಳ ಕುರಿತು ಪ್ರೇಮವುಳ್ಳವರಾಗಿದ್ದರು. ಈ ಜಿಲ್ಲೆಯಲ್ಲಿ ಮೂಡುಬಿದಿರೆಯು ಜೈನ ಧರ್ಮದ ಆಗರವಾಗಿತ್ತು. ಅನೇಕ ಜಿನಾಲಯಗಳನ್ನು ಹೊಂದಿದ ಜೈನರ ಪುಣ್ಯಕ್ಷೇತ್ರ ಇದಾಗಿತ್ತು. ಜೈನ ಧರ್ಮೀಯರು ಇಲ್ಲಿ ಧಾರ್ಮಿಕ ಪರಂಪರೆಯಂತೆ ನಡೆದು ಧರ್ಮವನ್ನು ಉಚ್ಛ್ರಾಯ ಸ್ಥಿತಿಗೆ ತಂದಿದ್ದರು. ಇಲ್ಲಿಯ ಅನೇಕ ಜಿನಮಂದಿರಗಳಲ್ಲಿ ಸಾವಿರ ಕಂಬದ ತ್ರಿಭುವನ ತಿಲಕ ಚೂಡಾಮಣಿ ಎಂಬ ಮಂದಿರವು ಅತ್ಯಂತ ಸುಂದರ ಹಾಗೂ ಪುಣ್ಯ ಪ್ರಸಿದ್ಧವಾಗಿದೆ. ಎಲ್ಲಕ್ಕಿಂತ ಹೆಚ್ಚಾಗಿ ಜೈನ ಧರ್ಮದ ಮೂಲ ಗ್ರಂಥಗಳಾದ ಅಂದರೆ ಭಗವಾನ್ ಮಹಾವೀರ ತೀರ್ಥಂಕರ ದಿವ್ಯಧ್ವನಿಯಿಂದ ಉಪದೇಶಿಸಲ್ಪಟ್ಟು ಆಚಾರ್ಯ ಧರಸೇನರಿಂದ ತಿಳಿದುಕೊಂಡು ಅನೇಕ ತತ್ವಸಿದ್ಧಾಂತಗಳಿಂದ ಕೂಡಿದ ಮತ್ತು ಆಚಾರ್ಯ ಭೂತಬಲಿ ಹಾಗೂ ಆಚಾರ್ಯ ಪುಷ್ಪದಂತರಿಂದ ರಚಿಸಲ್ಪಟ್ಟ ಧವಳ, ಜಯಧವಳ ಮತ್ತು ಮಹಾಧವಳ ಈ ಮಹಾನ್ ಗ್ರಂಥಗಳನ್ನು ತನ್ನಲ್ಲಿ ರಕ್ಷಿಸಿಕೊಂಡು ಬಂದಂಥ ಪುಣ್ಯ ಪವಿತ್ರ ಕ್ಷೇತ್ರ ಈ ಮೂಡುಬಿದಿರೆಯು. ಈ ಪವಿತ್ರ ಮೂಡುಬಿದಿರೆಯಲ್ಲಿಯೇ ಜನ್ಮ ತಾಳಿದ ಜಂಗಮ ಜನಮೂರ್ತಿಯೇ ನಮ್ಮ ಕವಿ ರತ್ನಾಕರನು. ಹ್ಮ್? ರತ್ನಾಕರನು ಭರತೇಶ ವೈಭವದೊಂದಿಗೆ ರತ್ನಾಕರ ಶತಕ, ಅಪರಾಜಿತೇಶ್ವರ ಶತಕ, ಆಧ್ಯಾತ್ಮ ಗೀತೆಗಳನ್ನು ಬಹು ಸುಂದರವಾಗಿ ಮಾರ್ಮಿಕವಾಗಿ ರಚಿಸಿದ್ದಾನೆ. ಅವನಲ್ಲಿ ಆಧ್ಯಾತ್ಮಿಕವಾದ ಸಿದ್ಧಾಂತ ಜ್ಞಾನವಿತ್ತು. ಅವನ ಬಗ್ಗೆ ಇನ್ನೂ ಸ್ವಲ್ಪ ತಿಳಿಯೋಣ. ಸೂರ್ಯವಂಶದ ಅರಸು ಮನೆತನಕ್ಕೆ ಸೇರಿದ ಮೂಡುಬಿದಿರೆಯ ದೇವರಾಜನ ಮಗನೇ ರತ್ನಾಕರ ಕವಿ. ಬಾಲ್ಯದಿಂದಲೂ ಇವನು ಅನೇಕ ಜೈನ ಧಾರ್ಮಿಕ ಆಧ್ಯಾತ್ಮಿಕ ಗ್ರಂಥಗಳ ಅಧ್ಯಯನವನ್ನು ಮಾಡಿದ್ದನು. ಹೀಗಾಗಿ ಜೈನ ಸಾಹಿತ್ಯ ಹಾಗೂ ಸಿದ್ಧಾಂತಗಳಲ್ಲಿ ಪಾರಂಗತನಾಗಿದ್ದನು. ಇವನ ಜ್ಞಾನ ಹಾಗೂ ಕವಿತ್ವವನ್ನು ಕಂಡು ಕಾರ್ಕಳದ ಭೈರವ ಅರಸರು ತಮ್ಮ ಆಸ್ಥಾನದಲ್ಲಿ ಶೃಂಗಾರ ಕವಿಯೆಂದು ನೇಮಿಸಿಕೊಂಡರು.
ಎಲ್ಲರ ಪ್ರೀತಿಗೆ ಪಾತ್ರನೂ ಆದನು. ಭೈರವರಸರ ಪುತ್ರಿಯ ಜೊತೆಗೆ ಉಂಟಾದ ಪ್ರಣಯ ರಹಸ್ಯದ ಗುಟ್ಟು ರಟ್ಟಾದಾಗ ಅಲ್ಲಿಂದ ಹುಂಚಕ್ಕೆ ಬಂದು ಅಲ್ಲಿ ಮಹೇಂದ್ರ ಕೀರ್ತಿಗಳ ಕಾಲಿಗೆ ಬಿದ್ದು ಆಶ್ರಯ ಪಡೆದು ಅಣುವ್ರತಧಾರಿಯಾದನು. ಅಲ್ಲಿ ವಿಜಯಣ್ಣ ಕವಿಯ ದ್ವಾದಶಾನುಪ್ರೇಕ್ಷ ಗ್ರಂಥದ ಮೆರವಣಿಗೆ ನಡೆದಿತ್ತು. ಆ ಮೆರವಣಿಗೆಯನ್ನು ನೋಡಿ ತಾನೂ ಇದನ್ನು ಮೀರಿಸುವಂತಹ ಕೃತಿಯನ್ನು ಬರೆಯುವೆನೆಂದು ಪಣತೊಟ್ಟನು. ಭೋಗ ಯೋಗಗಳನ್ನು ಸಮನ್ವಯಗೊಳಿಸಿ ಪ್ರಥಮ ತೀರ್ಥಂಕರರ ಹಿರಿಯ ಪುತ್ರ ಭರತ ಚಕ್ರವರ್ತಿಯನ್ನು ಕುರಿತು ಮಹಾಕಾವ್ಯವನ್ನು ಸಾಂಗತ್ಯದಲ್ಲಿ ಬರೆದು ಅದರಲ್ಲಿ ಬರೆದನು. ಅದರಲ್ಲಿ ಅನೇಕ ತತ್ವ ಸಿದ್ಧಾಂತಗಳನ್ನು ಕೂಡ ಅಳವಡಿಸಿಕೊಂಡನು. ಆದರೆ ಇದರಲ್ಲಿ ಕೆಲವು ವಿಷಯಗಳು ಆಗಮದ ವಿರುದ್ಧವಿವೆ ಎಂದು ಕೆಲವರು ವಿರೋಧಿಸಿದರು. ರತ್ನಾಕರನ್ನು ಪೇಚುಗೆ ಸಿಲುಕಿಸಬೇಕೆಂದು ಕಾಡತೊಡಗಿದರು. ಭಟ್ಟಾರಕರಲ್ಲಿ ಚಾಡಿ ಹೇಳಿದರು. ಯಾರಲ್ಲಿಯೂ ಆಹಾರವಾಗಬಾರೆಂದು ಎಲ್ಲರಿಗೂ ತಾಕೀತು ಮಾಡಿದರು. ಇದನ್ನು ನೋಡಿ ನೊಂದುಕೊಂಡು ಸಿಟ್ಟಿಗೆದ್ದ ರತ್ನಾಕರ ಜೈನ ಧರ್ಮವನ್ನೇ ತೊರೆದು ವೀರಶೈವ ಮತವನ್ನು ಸ್ವೀಕರಿಸಿದನು. ಇಲ್ಲಿಂದ ರಂಭಾಪುರಿ ವೀರಶೈವ ಮಠದಲ್ಲಿ ಆಶ್ರಯ ಪಡೆದನು. ಇದೇ ಸಮಯದಲ್ಲಿ ಸೋಮೇಶ್ವರ ಶತಕ ಬರೆದನು. ಆದರೆ ಇದರ ಬಗ್ಗೆ ಇನ್ನೂ ಸಂಶೋಧನೆ ಆಗಬೇಕಾಗಿದೆ. ಮಹೇಂದ್ರ ಕೀರ್ತಿಗಳ ಆಜ್ಞೆಯಂತೆ ಮತ್ತೆ ಹುಂಚಕ್ಕೆ ಬಂದು ಜೈನ ಧರ್ಮವನ್ನು ಸ್ವೀಕರಿಸಿದನು. ಧರ್ಮದ ಕಠಿಣ ವ್ರತ ನಿಯಮಗಳನ್ನು ಪಾಲಿಸುತ್ತಾ ಅಧ್ಯಯನವನ್ನು ಹೆಚ್ಚಿಸಿಕೊಂಡನು. ಮುಂದೆ ರತ್ನಾಕರ ಶತಕ, ಅಪರಾಜಿತೇಶ್ವರ ಶತಕ, ತ್ರಿಲೋಕ ಶತಕ ಹಾಗೂ ಅಧ್ಯಾತ್ಮ ಗೀತೆಗಳನ್ನು ರಚಿಸಿದನು. ರತ್ನಾಕರನ ಯಾವುದೇ ಗ್ರಂಥವಿರಲಿ, ಯಾರು ಶುದ್ಧ ಮನಸ್ಸಿನಿಂದ ಅಧ್ಯಯನ ಮಾಡುತ್ತಾರೆಯೋ ಅವರು ಧನ್ಯರೇ ಆಗುತ್ತಾರೆ. ರತ್ನಾಕರನು ಅಂದಾಜು ಅವನ ಕಿರುಪರಿಚಯ ಹೇಗಿದೆ. ಅವನ ಜನನ ಹದಿನೈದು ನೂರ ಮೂವತ್ತೆರಡು, ತ್ರಿಲೋಕ ಶತಕ ಗ್ರಂಥ ರಚನೆ ಹದಿನೈದು ನೂರ ಐವತ್ತೇಳು, ಭರತೇಶ ವೈಭವದ ರಚನೆ ಹದಿನೈದು ನೂರ ಅರವತ್ತೇಳು, ವೀರಶೈವನಾದದು ಹದಿನೈದು ನೂರ ಎಪ್ಪತ್ತೆರಡು, ಮತ್ತೆ ಜೈನನಾದದು ಅದೇ ವರ್ಷ. ರತ್ನಾಕರ ಶತಕದ ರಚನೆ ಹದಿನೈದು ನೂರ ಎಪ್ಪತ್ತೇಳು, ಅಪರಾಜಿತೇಶ್ವರ ಶತಕದ ರಚನೆ ಹದಿನೈದು ನೂರ ಎಂಬತ್ತೆರಡು, ಆಧ್ಯಾತ್ಮ ಗೀತೆಗಳ ರಚನೆ ಹದಿನೈದು ನೂರ ಎಂಬತ್ತೇಳು, ಮರಣ ಅಂದಾಜು ಹದಿನಾರು ನೂರು ಇಸ್ವಿ. ರತ್ನಾಕರನ ಶೈಲಿ ಎಲ್ಲರೂ ಮೆಚ್ಚುವಂತಹದು. ಮೀನು ನೀರಿನಲ್ಲಿ ಈಸಿದಂತೆಯೋ, ಹಕ್ಕಿಗಳು ಆಕಾಶದಲ್ಲಿ ಹಾರಿದಂತೆಯೋ ರತ್ನಾಕರನು ಪರಮಾತ್ಮ ಭಾವನೆಯಲ್ಲಿ ಸಲೀಸಾಗಿ ಓಡಾಡಿದ್ದಾನೆ. ರತ್ನಾಕರನ ಭಾವನೆಗಳು ಉದಾತ್ತವಾದವುಗಳು ಹಾಗೂ ರಸಭರಿತವಾದವುಗಳು. ಪಾತ್ರನ ಚಿತ್ರಣದಲ್ಲಿಯೂ ಅಪೂರ್ವ ಕಲೆಯನ್ನು ಮೆರೆದಿದ್ದಾನೆ.
ಕಿರುಪಾತ್ರಗಳನ್ನು ಸಹ ಸುಂದರ ಹಾಗೂ ಸಮಂಜಸವಾಗಿ ರೂಪಿಸಿದ್ದಾನೆ. ಇವನ ಶೈಲಿ ಮೋಹಕವಾಗಿದ್ದರೂ ಮೊನಚಾಗಿರುವುದು. ಕನ್ನಡ ಸಾಹಿತ್ಯದಲ್ಲಿ ಧ್ರುವತಾರೆಯಾಗಿ ಮೆರೆದನು. ಕ್ಷತ್ರಿಯ ವಂಶಜ, ವರ್ಣಿ, ಸಿದ್ಧ, ದೀಕ್ಷಾ ಗುರುಗಳು ಚಾರುಕೀರ್ತಿ ಯೋಗೀಶ್ವರರು, ಮೋಕ್ಷಗುರು ಹಂಸನಾಥರು. ಯೋಗಾಭ್ಯಾಸದಲ್ಲಿ ಸಿದ್ಧತ್ವದಲ್ಲಿ ಸಾಂಗತ್ಯ ಕವಿಯಲ್ಲಿಯೇ ಸೀಮಾಪುರುಷನಾಗಿದ್ದನು. ಇವನು ರಚಿಸಿದ ಭರತೇಶ ವೈಭವ ಕುರಿತು ಮುಂದಿನ ಪ್ರವಚನದಲ್ಲಿ ಕೇಳೋಣ. ಎಲ್ಲರಿಗೂ ಜೈ ಜಿನೇಂದ್ರಗಳು.